Audio Jungle.
ವಿಶ್ವವಿದ್ಯಾಲಯದಲ್ಲಿ ಎರಡು ಆವರ್ತಿಯ ಆ, ಎರಡು ಸೈಕಲ್ನಲ್ಲಿ ಅಡ್ಮಿಷನ್ ಆಗ್ತದೆ. ಒಂದು ಜನವರಿ ಸೈಕಲ್ಲು ಮತ್ತು ಒಂದು ಜುಲೈ ಸೈಕಲ್ಲು. ಜುಲೈ ಸೈಕಲ್ ಆವರ್ತಿಯ ಅಡ್ಮಿಷನ್ ಸಲುವಾಗಿ ತಮಗೆಲ್ಲ ಉದ್ದೇಶಿಸಿ ಮಾತಾಡಿ ಮಾಡಿದ್ದೆ. ಈಗ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮೂವತ್ತಾರು ರೀಜನಲ್ ಸೆಂಟರ್ಸ್ ಇವೆ ಮತ್ತು ಒಂದೂರ ಐವತ್ತು ಸ್ಟಡಿ ಸೆಂಟರ್ಸ್ ಇವೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದೂರ ಅರವತ್ತೈದು ಪ್ರೋಗ್ರಾಮ್ಗಳನ್ನು ಯು ಜಿ ಸಿ ಡೆಬ್ನಿಂದ ನಾವು ಪಡೆದುಕೊಂಡಿದ್ದೆವು. ಮತ್ತು ನಮ್ಮ ವಿಶ್ವವಿದ್ಯಾಲಯ ಲಾಸ್ಟ್ ಇಯರ್ ಇಪ್ಪತ್ತ್ಮೂರು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನ್ಯಾಕ್ ಎ ಪ್ಲಸ್ ಅನ್ನು ಪಡ್ಕೊಂಡಿದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಭ್ಯಾಸ ಮಾಡಿದಂಥ ವಿದ್ಯಾರ್ಥಿಗಳು, ಎಷ್ಟೋ ವಿದ್ಯಾರ್ಥಿಗಳು I A S ಆಗಿದ್ದಾರೆ, I P S ಆಗಿದ್ದಾರೆ ಮತ್ತು ರಾಜಕಾರಣಿಗಳಾಗಿದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ಸ್ಟಡಿ ಮಟೀರಿಯಲ್ಸು ಎಲ್ಲ ಕೋಚಿಂಗ್ಗಳಿಗೆ ಮತ್ತು I A S, I P S ಕೋಚಿಂಗ್ಗಳಿಗೆ ಆ ನಮ್ಮ ವಿಶ್ವವಿದ್ಯಾಲಯ ಮಟೀರಿಯಲ್ಸನ್ನು ಯೂಸ್ ಮಾಡ್ಕೊಳ್ತಾರೆ. ಅವರ ಸ್ಟಡಿ ಮಟೀರಿಯಲ್ಸ್ ಆಗಿ ಯೂಸ್ ಮಾಡ್ಕೊಳ್ತಾರೆ ಮಾಡ್- ಮಾಡ್ಕೊಳ್ತಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಸಲ ನಮಗೆ ಹತ್ತು ಆನ್ಲೈನ್ ಪ್ರೋಗ್ರಾಮ್ ಸಹ ಕೊಟ್ಟಿದ್ದಾರೆ. ಟೋಟಲಿ ನಮಗೆ ಅರವತ್ತೈದು ಪ್ರೋಗ್ರಾಮ್ಗಳಿವೆ. ಆ ಅರವತ್ತೈದು ಪ್ರೋಗ್ರಾಮನ್ನು ನಮ್ಮ ಸಮಾಜಕ್ಕೆ ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ಕೊಡುಗೆ ಕೊಡಬೇಕು. ಎಷ್ಟೋ ವಿದ್ಯಾರ್ಥಿಗಳಿಗೆ ವಂಚಿತರಾಗಿರ್ತಾರೆ, ಅಂಥವರಿಗೆ ನಮ್ಮ ವಿಶ್ವವಿದ್ಯಾಲಯ ಹೈಯರ್ ಎಜುಕೇಷನ್ ಕೊಡಲು ಬದ್ಧವಾಗಿದೆ. ಮತ್ತು ಸರ್ಕಾರದ ಏನು ಧ್ಯೇಯ ಉದ್ದೇಶವನ್ನು ನಮ್ಮ ವಿಶ್ವವಿದ್ಯಾಲಯ ಥ್ರೂ ಈಡೇರಿಸ್ತಾ ಇದ್ದೇವೆ. ಯಾಕಂದರೆ ಆ, ಈ ಸರ್ಕಾರ ಎಜುಕೇಷನ್ ಟು ಆಲ್ ಅಂತ ಹೇಳ್ತದೆ. ಇದು ಸರ್ಕಾರ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಸ್ಟೇಟ್ ಗೌರ್ಮೆಂಟ್ ಆಗಲಿ, ಎಜುಕೇಷನ್ ಎಲ್ಲ ಹೈಯರ್ ಎಜುಕೇಷನನ್ನು ಎಲ್ಲರಿಗೂ ಕೊಡಬೇಕಂತೆ. ನಮ್ಮ ವಿಶ್ವವಿದ್ಯಾಲಯದಿಂದ ಎಲ್ಲರಿಗೆ ಹೈಯರ್ ಎಜುಕೇಷನನ್ನು ಕೊಡಬೇಕು. ಕೊಡೋ ಸಲುವಾಗಿ ನಮ್ಮಲ್ಲಿ ಲಿಮಿಟ್ಲೆಸ್ ಇಂಟೇಕನ್ನು ತೊಗೊಂಡಿರ್ತೀವಿ ನಾವು. ಈಗ ಎಮ್ ಎ ಹಿಸ್ಟ್ರಿ ತೊಗೊಂಡ್ರೆ ನಾವು ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಅಡ್ಮಿಷನ್ ತಗೊಳ್ಳಿಕ್ಕೆ ಅವಕಾಶ ಇದೆ. ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ ಓನ್ಲಿ ಅರವತ್ತು ವಿದ್ಯಾರ್ಥಿ ತಗೊಳ್ಬೇಕಂತಿರ್ತದೆ. ನಮ್ಮ ಸ್ಟಡಿ ಮಟೀರಿಯಲನ್ನು ಇಷ್ಟು ಆ, ಒಳ್ಳೆಯ ಸ್ಟಡಿ ಮಟೀರಿಯಲ್ ಇದೆ. ಆ ಒ- ಆ ಸ್ಟಡಿ ಮಟೀರಿಯಲ್ ಯೂಸ್ ಮಾಡಿಕೊಂಡು ನಮ್ಮ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ. ಮತ್ತು ನಾವು ಕಾಂಟ್ಯಾಕ್ಟ್ ಕ್ಲಾಸ್ ಮಾಡ್ತೇವೆ ಮತ್ತು ಅಸೈನ್ಮೆಂಟ್ ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆವು. ಆದಷ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೆವು, ಸಮಾಜಕ್ಕೆ ನಮ್ಮ ವಿಶ್ವವಿದ್ಯಾಲಯದಿಂದ ಕೊಡುಗೆ ಆಗಬೇಕು ಅಂತ ಹೇಳಿ ನಾನು ಇಲ್ಲಿ ಈ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತಾ.
ಕಳೆದ ಕಳೆದ ಬಾರಿಗಿಂತ ಈ ಬಾರಿ ಪ್ರಗತಿ ಕಂಡಿದೆ.
ಹಾಂ, ಆಲ್ರೆಡಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಅಡ್ಮಿಷನ್ ಆಗಿದ್ದು ಜನವರಿ ಸೈಕಲ್ ಆರೇ ಸಾವಿರ ಇತ್ತು. ಇಪ್ಪತ್ತ್ಮೂರರಲ್ಲಿ ಹದಿನೆಂಟು ಸಾವಿರ ಮೇಲ್ಪಟ್ಟು ಅಡ್ಮಿಷನ್ ಅನ್ನು ಮಾಡಿದೆವು. ಯಾಕಂದರೆ ಲಾಸ್ಟ್ ಇಯರು ತಮಗೆ ಉದ್ದೇಶಿಸಿ ಮಾತಾಡಿದ್ದೆ ನಾನು. ಆ, ಹೀಗಾಗಿ ತಾವೆಲ್ಲ ತಮ್ಮೆಲ್ಲ ಸಹಕಾರದಿಂದ ನಮ್ಮ ಅಡ್ಮಿಷನ್ ಅನ್ನು ಇನ್ಕ್ರೀಸ್ ಆಯಿತು. ಅದೇ ಥರ ಈ ವರ್ಷವೂ ಸಹ ನಾವು ಈ ಸೈಕಲ್ನಲ್ಲಿ ನಲವತ್ತು ಸಾವಿರ ಅಡ್ಮಿಷನ್ ಆಗಬೇಕಂತ ನಮ್ಮ ಆಸೆ ಇದೆ. ಅದು ಆಸೆ ಈಡೇರಬಹುದು ತಮ್ಮ ಸಹಕಾರದಿಂದ ಅಂತ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.